ಪ್ರವಚನ ಇರೋದಿಲ್ಲ. ಈ ಬರುವ ಗುರುವಾರದ ಪ್ರವಚನ ಇರೋದಿಲ್ಲ. ಎಂದಿನಂತೆ ಶನಿವಾರದ ತರಗತಿಗಳು, ಯುವ ತರಗತಿಗಳೆಲ್ಲವೂ ಸಹ ಮುಂದುವರಿತವೆ. ಭಾನುವಾರದ ಮಕ್ಕಳ ಕ್ಲಾಸು ಸಹ ಎಂದಿನಂತೆ ಮುಂದುವರಿಯುತ್ತವೆ. ರಾತ್ರಿಗೆ ಗೂಗಲ್ ಮೀಟು ಎಂದಿನಂತೆ ಎಂಬತ್ತೇಳನೇ ಶ್ರೀರಾಮಕೃಷ್ಣ ವಚನವೇದದ ಬೆಳಕಿನಲ್ಲಿ ಸಾಧನೆ ಗೂಗಲ್ ಮೀಟ್ ಕಾರ್ಯಕ್ರಮ ಸಹ ಮುಂದುವರಿಯುತ್ತದೆ. ಮತ್ತೆ ಭಾನುವಾರ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರ ತ್ಯಾಗರಾಜ ನಗರದ ಕಡೆಯಿಂದ ಶ್ರೀ ದತ್ತ ಮಂದಿರ ಪಿರಮಿಡ್ ಹತ್ರ ಬರೋ ತ್ಯಾಗರಾಜ ನಗರದ ದತ್ತ ಮಂದಿರದಲ್ಲಿ ಬೆಳಗ್ಗೆ ಹನ್ನೊಂದು ಹತ್ತು ಗಂಟೆಯಿಂದ ಶಂಕರಾಚಾರ್ಯ ವಿರಚಿತ ಶ್ರೀ ಸೌಂದರ್ಯ ಲಹರಿ ಪಾರಾಯಣ ಇರುತ್ತೆ ಸೋಮಪ್ರಕಾಶ್ ಅವರಿಂದ. ಮತ್ತು ನವಕುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪರಮ ಪೂಜ್ಯ ಮಾತಾಜಿ ಅನನ್ಯಮಯಿಯವರು ಆಗಮಿಸಿ ಶ್ರೀ ಶಾರ ಶ್ರೀ ಶಾರದಾ ಗಾನಲಹರಿ ಎಂಬ ವಿಷಯವಾಗಿ ಪೂಜ್ಯ ಮಾತಾಜಿಯವರು ಭಜನೆಯನ್ನು ನಡೆಸ್ಕೊಡ್ತಾ ಮತ್ತು ಉಪನ್ಯಾಸವನ್ನು ಸಹ ನೀಡಲಿಕ್ಕಿದ್ದಾರೆ. ಆನಂತರ ಆಧುನಿಕ ಬದುಕಿಗೆ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ಜೀವನ ಮತ್ತು ಸಂದೇಶಗಳ ಪ್ರಸ್ತುತತೆ ಎಂಬ ವಿಷಯವಾಗಿ ತ್ಯಾಗಮಯಿ ಮಾತಾಜಿಯವರಿಂದ ಉಪನ್ಯಾಸ ಇರುತ್ತೆ. ಮತ್ತೆ ಒಂದು ಗಂಟೆಗೆ ಅನ್ನಪ್ರಸಾದ ವ್ಯವಸ್ಥೆನೂ ಸಹ ಇರುತ್ತೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಶ್ರೀ ದತ್ತ ಮಂದಿರದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಕಡೆಯಿಂದ ಉಪನ್ಯಾಸ ಮತ್ತು ವಿಶೇಷ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಕ್ತರು ಭಾಗವಹಿಸಬೇಕಾಗಿ ವಿನಂತಿ. ಮತ್ತೆ ಮ ಯಾವತ್ತು ಮಂಗಳವಾರ, ನೆಕ್ಸ್ಟ್ ಮಂಗಳವಾರ ಪೂಜ್ಯ ಮಾತಾಜಿಯವರು ಅನನ್ಯಮಯ ಮಾತಾಜಿಯವರು ಇನ್ನೂ ಇಲ್ಲೇ ಇರೋದು ಇಲ್ಲೇ ಇರೋದ್ರಿಂದ ಒಬ್ಬರು ಭಕ್ತ ಮನೆಯಲ್ಲಿ ಶ್ರೀಮತಿ ಲೀಲಾವತಿ ಬಸವರಾಜ್ ಅವ್ರ ಮನೆಯಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪೂಜ್ಯ ಮಾತಾಜಿಯವರ ಭಜನೆ ಇರುತ್ತೆ. ಶ್ರೀಮಾತೆಯವರ ಜಯಂತ್ಯೋತ್ಸವದ ಪ್ರಯುಕ್ತ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಅದು ಸಹ ಶ್ರೀಮತಿ ಯಶೋದಾಂಬ ಮನೆಯಿಂದ ಎರಡು ಮನೆ ಮುಂದೆ ಹೋದರೆ ಅವ್ರ ಮನೆ ಸಿಗ್ತದೆ. ಚೇಂಬರ್ ಆಫ್ ಕಾಮರ್ಸ್ ರೋಡಲ್ಲೇ ಶಿವನಗರದಲ್ಲೇ ಇರುತ್ತೆ. ಮುಂದಿನ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡುವರೆವರೆಗೂ ಪೂಜ್ಯ ಮಾತಾಜಿ ಅನನ್ಯಮಯಿಯವರಿಂದ ಭಜನೆ ಮತ್ತು ಉಪನ್ಯಾಸ ಕಾರ್ಯಕ್ರಮ, ಪ್ರವಚನ ಕಾರ್ಯಕ್ರಮ ಇರುತ್ತೆ. ಮತ್ತು ಎಂದಿನಂತೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ವರ್ಷ ನರಹರಿ ಸದ್ ಸದ್ಗುರು ಆಶ್ರಮದ ಪರ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ವೈ ರಾಜಾರಾಮ್ ಗುರುಗಳಿಂದ ಉಪನಿಷತ್ತುಗಳ ಬಗ್ಗೆ ಪ್ರವಚನ ಇರುತ್ತೆ. ಅವರು ಮಾಂಡುಕ್ಯ ಉಪನಿಷತ್ ಬಗ್ಗೆ, ಈಶಾವಾಸ್ಯ ಉಪನಿಷತ್ ಬಗ್ಗೆ ಐದು ದಿನಗಳ ಕಾಲ ಉಪನ್ಯಾಸ ನಡೆಸ್ಕೊಟ್ಟಿದ್ರು ಇಲ್ಲಿ. ಇದರ ಮೊದಲ ಮುಂದುವರೆದ ಭಾಗವಾಗಿ ಬರುವ ಅಂದರೆ ಮುಂದಿನ ಮಂಗಳವಾರದಿಂದ ಐದು ದಿನಗಳ ಕಾಲ ದಯವಿಟ್ಟು ಸ್ಟೂಡೆಂಟ್ಸ್ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಐದು ದಿನಗಳ ಕಾಲ ಮುಂದಿನ ಮಂಗಳವಾರದಿಂದ ಇಪ್ ಇಪ್ಪತ್ತ್ಮೂರನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕುವರೆಗೂ ಪೂಜ್ಯ ವೈ ರಾಜಾರಾಮ್ ಗುರುಗಳಿಂದ ಕೇನ ಉಪನಿಷತ್ತು ಬಗ್ಗೆ ಉಪನ್ಯಾಸ ಇರುತ್ತೆ, ಪ್ರವಚನ ಕಾರ್ಯಕ್ರಮ ಇರುತ್ತೆ. ಐದೂವರೆಯಿಂದ ಏಳುವರೆವರೆಗೂ ಶಾರದಾಶ್ರಮದ ದೇವಸ್ಥಾನದಲ್ಲೇ ಇರುತ್ತೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಕ್ತರು, ವಿದ್ಯಾರ್ಥಿಗಳು ಭಾಗವಹಿಸಬೇಕಾಗಿ ವಿನಂತಿಸ್ಕೊಳ್ತಾ, ಪೂಜ್ಯ ಸ್ವಾಮೀಜಿಯವರು ದರ್ಶನಕ್ಕೆ ಆ ಕಡೆ ಸಿಗ್ತಾರೆ ಪ್ರದಕ್ಷಿಣಾ ಮಾರ್ಗದಲ್ಲಿ. ದಯವಿಟ್ಟು.